ಇನ್ನು ಕೊನೆಯದಾಗಿ ಒಂದೆರಡು ಪ್ರಶ್ನೆಗಳು ಕೇಳಬೇಕು. ನಿಮ್ಮ ಮುಖದಲ್ಲಿ ಈ ಥರದ ಒಂದು ನಗು ನೋಡಿ ಭಾಳ ಖುಷಿ ಆಗ್ತಾ ಇದೆ. ಈ ನಗು ಯಾವಾಗಲೂ ಇರಲಿ. ಬಹುಶಃ ಒಂದು 6 ತಿಂಗಳಾಗುತ್ತೆ ಅನಿಸುತ್ತೆ ಈ ನಗು ಮರೆಯಾಗಿ. ಈಗ ಒಂದು ಎಲ್ಲ ಒಂದು ಕಡೆ ಎಲ್ಲ ಸೆಟ್ಲ್ ಆಗ್ತಿದೆಯಪ್ಪ, ಎಲ್ಲ ಒಂದು ರೈಟ್ ಟ್ರ್ಯಾಕಿಗೆ ಬರ್ತಿದೆ ಅಂತಕ್ಕಂಥ ಒಂದು ಭಾವ ನಿಮ್ಮಲ್ಲಿ ಮೂಡಿದೆ ಅಂತಕ್ಕಂಥ.
ಹೌದೌದು ಸರ್, ಈಗ ಎಲ್ಲ ಒಂದು ಕೆಟ್ಟ ಫೇಸ್ ಆದಮೇಲೆ ಒಳ್ಳೆ ಫೇಸ್ ಬರಲೇಬೇಕು ಸರ್. ಎಲ್ಲ ವ್ಯಕ್ತಿಗಳಿಗೂ ಅದು ಹಾಗೇ ಆಗುತ್ತೆ. ಇಲ್ಲ ನಾನು ಅದನ್ನು ಹೊರತುಪಡಿಸಿ ಸಪ್ರೇಟ್ ಆಗಿದ್ದೀನಿ ಅಂತ ಯಾರೂ ಇಲ್ಲ. ಎಲ್ರಿಗೂ ಗುಡ್ ಟೈಮು ಬ್ಯಾಡ್ ಟೈಮ್ ಅಂತ ಇದ್ದೇ ಇರುತ್ತೆ. ಬ್ಯಾಡ್ ಟೈಮ್ ಮುಗೀತು, ಈಗ ಗುಡ್ ಟೈಮ್ ಸ್ಟಾರ್ಟ್ ಆಗ್ತದೆ. ಸೊ ಆ ಖುಷಿ ಇದ್ದೇ ಇರುತ್ತೆ. ಬ್ಯಾಡ್ ಟೈಮಲ್ಲಿ ಸ್ವಲ್ಪ ದುಃಖನೂ ಪಟ್ವಿ, ಬೇಜಾರು ಆಯಿತು. ಈಗ ಒಳ್ಳೆ ಟೈಮ್ ಬಂದಾಗ ಆ ಖುಷಿನೂ ಪಡ್ತೀವಿ. ಸೊ ನೆಮ್ಮದಿ ಆಗಿದ್ದೀವಿ, ಖುಷಿಯಾಗಿದೆ, ವೆರಿ ಹ್ಯಾಪಿ ಸರ್.
ಮೀನಮ್ಮ ಅವರ ಹೆಲ್ತ್ ಹೇಗಿದೆ ಸರ್? ಯಾಕಂದರೆ ಅವರಿಗೆ ಹೆಲ್ತ್ ಸ್ವಲ್ಪ ಹಂಗೀಗಿದೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಅಮ್ಮ ಅವ್ರು ಹೇಗಿದ್ದಾರೆ? ಯಾಕಂದರೆ ಏಜ್ ಬೇರೆ 90+ ಆಗಿರೋದ್ರಿಂದ.
90+ ಅಲ್ಲ ಸರ್, 72 ನಮ್ಮಮ್ಮಗೆ. 72 ಆ್ಯಂಡ್ ಕ್ಯಾನ್ಸರ್ ಸರ್ವೈವರ್ ನಮ್ಮಮ್ಮ. 6 years back ಅವ್ರಿಗೆ ಯೂಟ್ರಸ್ ಕ್ಯಾನ್ಸರ್ ಆಗಿತ್ತು. ಸೊ ಕೀಮೋಥೆರಪಿ ಎಲ್ಲ ಆದಮೇಲಿಂದ ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾರೆ ಸರ್ ನಮ್ಮಮ್ಮ. ಬಟ್ ಅವ್ರ ಬಾಡಿ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಫಿಸಿಕಲಿ ಅವರು ಸ್ವಲ್ಪ ವೀಕು, ನೋಡೋಕ್ಕೆ ಸ್ವಲ್ಪ FT personality ಇರ್ಬೋದು. ಬಟ್ ಈಗ ಕೀಮೋಥೆರಪಿ ಎಲ್ಲ ಆದಮೇಲಿಂದ ಸ್ವಲ್ಪ ನಡೆಯೋದಕ್ಕೆ, ಅಂದರೆ ಕೀಮೋಥೆರಪಿ ಪ್ರೋಸೆಸ್ ಏನು ಅಂದರೆ ಟಿಶ್ಯೂಗಳೆಲ್ಲನೂ ಕಿಲ್ಲಾಗ್ಬಿಡುತ್ತೆ. ಸೊ ಈಗ ನಮ್ಮ ಸೆನ್ಸು ಅವೆಲ್ಲನೂ ಇರೋದೇ ಟಿಶ್ಯೂಗಳಿಂದ. ಸೊ ನಮ್ಮಮ್ಮಗೆ ನಡಿಬೇಕಾದ್ರೆ ಬಿದ್ದುಬಿಡ್ತೀನಿ ಅನ್ನೋ ಭಯ ನಮ್ಮಮ್ಮನಿಗೆ. ಸೊ ಯಾರೋ ಒಬ್ರು ಸಪೋರ್ಟ್ ಬೇಕು. ಬಟ್ ಮೆಂಟಲಿ ನನಗಿಂತ ದರ್ಶನ್ಗಿಂತ ತುಂಬ ಸ್ಟ್ರಾಂಗು ಸರ್ ನಮ್ಮಮ್ಮ. ಅದೊಂದು ಖುಷಿ ಇದೆ. ಒಂದೊಂದು ದಿನ ಹಂಗೆ, ಒಂದಿನ ಹಿಂಗಿರುತ್ತೆ ಹೆಲ್ತ್, ಒಂದೊಂದು ದಿನ BP ಜಾಸ್ತಿ ಇರುತ್ತೆ, ಶುಗರ್ ಜಾಸ್ತಿ ಆಗಿರುತ್ತೆ. ಸೊ ಡೈಲಿ ಮಾತಾಡ್ತಾ ಇರ್ತೀವಿ. ಸೊ ಹಿಂಗಿದೆ ಕಣೋ ಮಗನೇ, ಹಂಗಿದೆ ಕಣೋ ಅಂತಾರೆ. ಹಿಂಗೆ ಟ್ರೀಟ್ಮೆಂಟ್ ತೊಗೊತೀವಿ. ಜೊತೆಗೆ ನಮ್ಮ ಅಕ್ಕನ ಮಗ ಎರಡನೇವನು ನಮ್ಮ ಅಮ್ಮನ ಜೊತೆಲೇ ಇದ್ದಾನೆ. ಸೊ ನೋಡ್ಕೋತಾರೆ. ನಮ್ಮ ಕಸಿನ್ಸ್ ಇದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಸೊ ನಾನು darshan ಮೈಸೂರಲ್ಲಿ ಇರಲೇಬೇಕು ಅನ್ನೋ ರಿಕ್ವೈರ್ಮೆಂಟ್ ಇಲ್ಲ. ಕಾರವಾರದಿಂದ ನಮ್ಮ ಅಕ್ಕ ಬಂದು ಹೋಗ್ತಿರ್ತಾಳೆ. ಸೊ ಫುಲ್ ಫ್ಯಾಮಿಲಿ ಹ್ಯಾಪಿಯಾಗಿದ್ದೀವಿ ಸರ್, ಖುಷಿಯಾಗಿದ್ದೀವಿ ಸರ್.
ಸೂಪರ್ ಸರ್. ನಾವು ಒಂದಷ್ಟು ದೃಶ್ಯಾವಳಿಗಳನ್ನು ರೀಸೆಂಟಾಗಿ ನೋಡ್ತಾ ಇದ್ವಿ. ಫಾರ್ಮ್ ಹೌಸಲ್ಲಿ ಅಮ್ಮ, ನಿಮ್ಮ ಅಕ್ಕ ಅವರು, ನೀವು ಎಲ್ಲ ಒಟ್ಟಿಗೆ ಇದ್ದಂಥದ್ದು, darshan ಅವರು ಎಲ್ಲನೂ. ಆ ಥರದ ಒಂದು ದೃಶ್ಯ ನೋಡಿ ಲಿಟ್ರಲಿ ಎಲ್ಲರೂ ತುಂಬ ಖುಷಿ ಪಟ್ಟಂಥ ಒಂದು ಮೊಮೆಂಟ್ ಅದು.
Thank you. ನಾವೆಲ್ಲ ಒಟ್ಟಿಗಿರೋ ವಿಚಾರ ನೀವೇ ರೀಚ್ ಮಾಡಿಸಿದ್ದು. ಆ್ಯಂಡ್ ಖುಷಿ ಆಯ್ತು ಸರ್. ಆಲ್ಮೋಸ್ಟ್ ಒಂದು 3-4 ಡೇಸು ಫಾರ್ಮ್ ಹೌಸಲ್ಲಿದ್ವಿ. ಆ್ಯಂಡ್ darshan ಅವರು ಸ್ವಲ್ಪ ಅವ್ರಿಗೆ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಲ್ಲ, ಸೊ ಅವ್ರಿಗೆ ತುಂಬ ಇಷ್ಟವಾಗಿರೋ ಜಾಗ ಫಾರ್ಮ್ ಹೌಸು. ಅವ್ರ ಕುದುರೆಗಳು, ಅವ್ರ ಹಸು, ಕುರಿ ಅದ್ರ ಜೊತೆ ಇರಬೇಕು ಅಂತ, ಪಕ್ಷಿಗಳು ಅದ್ರ ಜೊತೆ. ಸೊ ಆಲ್ಮೋಸ್ಟ್ ಇದ್ದರು, ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ನಾವು ಹೋಗಿ ಒಂದು 4-5 ಡೇಸ್ darshan ಅಷ್ಟು ಪ್ರಾಣಿ ಪಕ್ಷಿ ಜೊತೆ ನನ್ನ ಅಟ್ಯಾಚ್ಮೆಂಟ್ ಇಲ್ಲ. ಬಟ್ ಚೆನ್ನಾಗಿತ್ತು ಎಲ್ಲ, ಫುಲ್ ಫ್ಯಾಮಿಲಿ, ಮಕ್ಕಳು ಎಲ್ಲರೂ ಕುದುರೆ ಹಾರ್ಸ್ ರೈಡಿಂಗ್ ಎಲ್ಲ ಮಾಡಿದ್ರು, ತೋಟದಲ್ಲೆಲ್ಲ ಚೆಂದಾಗಿ ಸುತ್ತಾಡಿದ್ರು, ಹಣ್ಣುಗಳು ತಿಂದರು, ಮಜಾ ಮಾಡಿದ್ರು.
ಬಹುಶಃ darshan ಅವ್ರಿಗೆ ಬೇಲ್ ಸಿಕ್ಕಾಗ ಎಷ್ಟು ಖುಷಿಯಾಗಿರುತ್ತೋ, ಮೈಸೂರಿಗೆ ಪರ್ಮಿಷನ್ ಸಿಕ್ಕಾಗ ಅದಕ್ಕಿಂತ ಜಾಸ್ತಿ ಖುಷಿಯಾಗಿರುತ್ತೆ.
ಹಾಂ ಸರ್, ಮೈಸೂರು ಅಂದ್ರೇ ದರ್ಶನ್ಗೆ ಮಾತ್ರ ಅಲ್ಲ, ಎಲ್ಲ ಮೈಸೂರಿಯನ್ಸ್ಗೂ ಅದು ಖುಷಿ ಆಗೇ ಆಗುತ್ತೆ. ಮೈಸೂರು ನಮ್ಮೂರಿಗೆ ನಾವು ಹೋಗ್ತಾ ಇದ್ದೀವಿ ಅಂದಾಗ ತುಂಬ ಖುಷಿಲೇ ಹೋಗ್ತೀವಿ. ವಾಪಸ್ ಬರ್ಬೇಕಾದ್ರೆ ಅಯ್ಯೋ ವಾಪಸ್ ಹೋಗ್ತಾ ಇದೀವಲ್ಲ ಅಂತ. ಬಟ್ ಏನು ಮಾಡೋದು, ನಮ್ಮ ಕರ್ತವ್ಯ ಕೆಲಸ ಮಾಡೋದು ಇಲ್ಲೇ ಇರೋದು, ಕಾಯಕ ಇಲ್ಲೇ ಇರೋದು. ಸೊ ಇಲ್ಲಿಗೆ ಬರಲೇಬೇಕು, ಕೆಲಸ ಮಾಡಲೇಬೇಕು. ಸೊ ಫ್ರೀ ಇದ್ದಾಗೆಲ್ಲ ಡೆಸ್ಟಿನೇಷನ್ ಮೈಸೂರೇ ಸರ್.
darshan ಅವ್ರಿಗೆ ಹೆಲ್ತ್ ವಿಚಾರ ಮಾತಾಡೋದಾದ್ರೆ ಎಕ್ಸಾಕ್ಟ್ಲಿ ಅವ್ರಿಗೆ ಏನಾಗಿದೆ ಅಂತಕ್ಕಂಥದ್ದು, ಯಾಕಂದರೆ ಒಂದಷ್ಟು ಜನ ಹೇಳ್ತಾರೆ ಅವ್ರಿಗೆ ಏನು ಬ್ಯಾಕ್ ಪೈನ್ ಇರೋದ್ರಿಂದ ಸರ್ಜರಿ ಮಾಡಿದ್ರೆ ನೆಕ್ಸ್ಟ್ ಅವ್ರ ಆ್ಯಕ್ಷನ್ ಸ್ಟಂಟ್ಸು ಅದೆಲ್ಲ ಮಾಡೋದಕ್ಕಾಗಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ಆಗಿ ತುಂಬ ಕಷ್ಟ ಆಗುತ್ತೆ. ಸೊ ಫಿಸಿಯೋಥೆರಪಿ ಮೂಲಕನೇ ಅದನ್ನು ಕ್ಯೂರ್ ಮಾಡಬೇಕು ಅಂತಕ್ಕಂಥದ್ದು ಒಂದಷ್ಟು ಮಾತುಕತೆಗಳು ನಡೀತಾ ಇದೆ. ಸೊ ನೀವು ಹತ್ರದಿಂದ ನೋಡಿರೋರು, ನಿಮ್ಗೆ ಗೊತ್ತಿರ್ತಕ್ಕಂಥವ್ರು ಆ್ಯಕ್ಚುಲ್ ಫ್ಯಾಕ್ಟ್ಸ್.
ಸರ್, ಆ್ಯಕ್ಚುಲಿ darshan ಅವ್ರಿಗೆ L4 and L5 ಡಿಸ್ಕ್ಗಳು ತೊಂದರೆ ಆಗಿರೋದು. ಅದೇನು ಅಂದರೆ ಅದರ ಅಲೈನ್ಮೆಂಟಿಂದ ಒಂಚೂರು ಎಷ್ಟೋ mm ಸ್ವಲ್ಪ ಜರುಗಿದೆ. ಅದು ಅವ್ರಿಗೆ ಈಗಲ್ಲ ಜರುಗಿರೋದು. ಅದು ನಾವು ಸಾರಥಿ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಕುದುರೆಯಿಂದ ಬಿದ್ದಲ್ಲ ಅವ್ರದ್ದು. ಏನಂದ್ರೆ ಅದ್ರಲ್ಲಿ ಒಂದು ಶಾರ್ಟ್ ಇದೆ, ಟ್ರೈಬ್ಸ್ ಕ್ಯಾರೆಕ್ಟರ್ಗಳೆಲ್ಲ ಬಂದು ಫೈಟಲ್ಲಿ ಅವ್ರ ಕಾಲ್ಗಳನ್ನ ಇಟ್ಕೊಂಡು ಹಿಂಗೆ ಬಿಸಾಕೋದು. ಸೊ ಅದು ಬಿಸಾಕಿದಾಗ ನಾವು ಕಾಲ್ಗಳಿಗೆ ರೋಪ್ ಹಾಕ್ಬಿಟ್ಟು ಹಿಂಗೆ ಎಳೆದಿದ್ವಿ, ಅದು ಸ್ಟ್ರೆಚ್ ಆದಾಗ ಪ್ರಾಬ್ಲಮ್ ಆಗಿದೆ. ಆ ಟೈಮಲ್ಲೇ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಅವರು ರೆಸ್ಟ್ ತೊಗೊಂಡಿದ್ರು, ಶೂಟಿಂಗ್ ಎಲ್ಲ ಸ್ಟಾಪ್ ಆಗಿತ್ತು. ಸೊ ಆ ಪ್ರಾಬ್ಲಮ್ ಅವಾಗಿಂದ ಇದೆ. ಅವಾಗಲೇ ಹೇಳಿದ್ರು ಡಾಕ್ಟ್ರು, ಇದು ಈ ಥರ ಪ್ರಾಬ್ಲಮ್ ಇದೆ, ಫ್ಯೂಚರ್ಗೆ ಇದು ಆಪ್ರೇಷನ್ ಮಾಡಿಸ್ಬೇಕು, ಇದು ಕ್ಯೂರ್ ಹಾಗೆ ಆಗಲ್ಲ, ಫಿಸಿಯೋಥೆರಪಿ ನಿಮ್ಗೆ ಅದು ನೋವನ್ನ ಒಂದು ಸ್ವಲ್ಪ ಸಬ್ಸೈಡ್ ಮಾಡ್ಬೋದು, ಬಟ್ ಕಂಪ್ಲೀಟ್ ಪರ್ಮನೆಂಟ್ ಕ್ಯೂರ್ ಅಲ್ಲ ಅದು ಅಂತ ಅವಾಗಲೇ ಹೇಳಿದರು. ಬಟ್ ಅವ್ರು ಎಕ್ಸಸೈಸು ಅದು ಇದು ಎಲ್ಲ ಮಾಡಿಕೊಂಡು ಅದನ್ನ ಮ್ಯಾನೇಜ್ ಮಾಡ್ತಾಯಿದ್ರು. ಶೂಟಿಂಗಲ್ಲೂ ಎಷ್ಟೊಂದು ಸತಿ ಅವ್ರಿಗೆ ಅದು ಪೇನ್ ಬಂದಾಗ ಹೋಗಿ ಒನ್ ಅವರ್ ರೆಸ್ಟ್ ಮಾಡಿ ತಿರ್ಗಾ ಬಂದು ಮಾಡೋದು. ಬಾಡಿ ಕ್ಯೂರ್ ಆಗೋದು ಯಾವಾಗ ಅಂದರೆ ನಾವು ರೆಸ್ಟ್ ಕೊಟ್ಟಾಗೆ ಸರ್ ಬಾಡಿಗೆ. ಸೊ ಆ ರೆಸ್ಟ್ ಇಲ್ಲದೇ ಮಾಡಿದಾಗ ಅದು ವಾಪಸ್ ಆಗುತ್ತೆ. ಆ್ಯಂಡ್ ಅವರು JCಲಿದ್ದಾಗ ಸ್ವಲ್ಪ ಮೈಂಡ್ ಸ್ಟ್ರೆಸ್ಸು ಅದು ಇದರಲ್ಲೆಲ್ಲನೂ ಅದು ಸ್ಪೈಕ್ ಆಗಿಬಿಟ್ಟಿದೆ ಪೇನು. ಆ್ಯಂಡ್ ಅದು ಏನಾಗಿತ್ತು ಅಂದರೆ ಅವ್ರದ್ದು ಒಂದು ನರ್ವ್ ಬಲ್ಜ್ ಆಗ್ಬಿಟ್ಟು ಅದು ಲೆಫ್ಟ್ ಲೆಗ್ನ ನಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಕೆಳಗಡೆಯಿಂದ ನಮ್ ಮಾಡ್ಕೊಂಡು ಬರ್ತಾಯಿತ್ತು. ಅದು ಫುಲ್ಲು ಹಂಗೆ ಬಂದುಬಿಟ್ರೆ ಪ್ಯಾರಲೈಸು ಆಗ್ಬೋದು ಆ್ಯಂಡ್ ನರ್ವು ಅದು ಇದಾಗೋದ್ರೆ, I mean problem ಆಗೋದು, ಅದನ್ನ ರಿವರ್ಸ್ ಮಾಡೋಕ್ಕಾಗಲ್ಲ, ಅದು ಲೈಫ್ ಲಾಂಗ್ ಆ ಪ್ರಾಬ್ಲಮ್ ಇರುತ್ತೆ. ಅದಕ್ಕೋಸ್ಕರ ನಾವು ಇದು ಮೆಡಿಕಲ್ ಬೇಲ್ ತೊಗೊಂಡು ಬಂದು BGS ಅಲ್ಲಿ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಆ ನಮ್ನೆಸ್ನ ಹೋಗ್ಸಿದ್ರು. ಸೊ ಅದು ಹೋಗ್ಸಿದ್ಮೇಲೆ ಓಕೆ, ಅವ್ನ ಬಾಡಿ ಸ್ಪಂದಿಸ್ತಾ ಇದೆ ರಿಕವರಿಗೆ ಅಂದಾಗ ಅದೊಂದು ಸ್ವಲ್ಪ ಟೈಮ್ ತೊಗೊಂಡು ಎಲ್ಲ ನಾವು ಪ್ಲ್ಯಾನ್ ಮಾಡೋಣ ಅಂದರು. ಆಮೇಲಿಂದ darshan ಅವ್ರದ್ದು ಇದು ಹೆಲ್ತ್ ಫ್ಯಾಮಿಲಿ ಡಾಕ್ಟ್ರ್ ಬಂದ್ಬಿಟ್ಟು ಅಜಯ್ ಹೆಗ್ಡೆ ಅವರು. ಸೊ ಅವರು BGSಗೆ ಬರೋಕ್ಕಾಗ್ತಿಲ್ಲ ಆ್ಯಂಡ್ darshan ಮೈಸೂರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಮೆಡಿಕಲ್ ಬೇಲ್ ಬರೀ ಬೆಂಗಳೂರಲ್ಲಿ ಇರೋಕ್ಕೆ ಕೊಟ್ಟಿರೋದು. ಸೊ ಅದರಿಂದ ಅದಾಗಿಲ್ಲ. ಸೊ ಈಗ ಮೈಸೂರಿಗೆ ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ ಮೈಸೂರಿಗೆ ಹೋದ್ಮೇಲೆ ಅವ್ರಿಗೆಲ್ಲ ಚೆಕಪ್ ಮಾಡಿದ್ದಾರೆ ಆ್ಯಂಡ್ ಅವರು ಡೈಲಿ ಫಿಸಿಯೋಥೆರಪಿ ಮಾಡೋಕ್ಕೆ ಹೇಳಿದ್ದಾರೆ. ಸ್ವಲ್ಪ ನೋವು ಕಮ್ಮಿ ಆಗ್ತಾ ಇದೆ, but complete I mean cure ಆಗಲ್ಲ ಫಿಸಿಯೋಥೆರಪಿಲಿ. ಸೊ ಅವ್ರು ಡಿಸೈಡ್ ಮಾಡ್ತಾರೆ ಈಗ ಏನು ಮಾಡಬೇಕು ಅನ್ನೋದು. So I take care, don't worry Dinakar ಅಂದರು. ಆ್ಯಂಡ್ ಫಿಸಿಯೋಥೆರಪಿ ನಡೀಲಿ ಅಂತ ಹೇಳಿದ್ದಾರೆ.
ಸೂಪರ್ ಸರ್, ನಿಮಗೆ ಫಸ್ಟ್ ಟೈಮು darshan ಅವ್ರದ್ದು ಈ ಥರದೊಂದು ಇನ್ಸಿಡೆಂಟ್ ನಡೆದಿದೆ ಅಂತ ನಿಮ್ಮ ಕಿವಿಗೆ ಬಿದ್ದಾಗ ಯಾವ ಥರ ನೀವು ಅದನ್ನು ತಗೊಂಡ್ರಿ ಅಂತ, ಅಂದರೆ ಏನು ಅನಿಸ್ತು ನಿಮಗೆ ಫಸ್ಟ್ ರಿಯಾಕ್ಷನ್?
Darshan ಇಷ್ಟಪಡೋರ್ಗೆಲ್ಲರಿಗೂ ಏನು ಅನ್ಸುತ್ತೆ ಅದೇ ಥರ ಸರ್, ನಮಗೂ ಶಾಕ್ ಆಯಿತು, ನಂಬಕ್ಕಾಗದೇ ಇರೋ ಅಂಥ ವಿಚಾರ ಅಂತ ಅನಿಸ್ತು. ಆ್ಯಂಡ್ ಈಗ ಒಂದಷ್ಟು ವಿಚಾರಗಳು ನಮಗೆ ನಿಜ ಏನು ಅಂತ ಗೊತ್ತಾದಮೇಲೆ ನಮಗೆ we are quite confident. ಅದೀಗ ನ್ಯಾಯಾಂಗ ಅಂಗಳದಲ್ಲಿದೆ, ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನೋಡೋಣ ಏನಾಗುತ್ತೆ ಅಂತ.
ನಿಮಗೆ ತಿಳಿದಂತೆ ಮಲ್ಲಿಕಾರ್ಜುನ್ ಅವರು ಎಲ್ಲಿದ್ದಾರೆ ಸರಿ, ಅದ್ರ ಬಗ್ಗೆ? ಯಾಕಂದ್ರೆ ನಿಮ್ಮ ಜೊತೆ ಸಾಕಷ್ಟು ವರ್ಷಗಳ ಜರ್ನಿ ಮಾಡಿರ್ತಕ್ಕಂಥವ್ರು, ನಿಮ್ಮ ಆಪ್ತರು ಕೂಡ. ನೀವು ಎಲ್ಲೇ ಫಾರಿನ್ ಶೂಟಿಂಗ್ ಹೋದ್ರು ನಿಮ್ಮ ಒಟ್ಟಿಗೆ ಇರ್ತಿದ್ರು, ಡಿಸ್ಟ್ರಿಬ್ಯೂಷನ್ ನೋಡ್ಕೊತಾ ಇದ್ರು, ಪ್ರೊಡಕ್ಷನ್ ನೋಡ್ಕೊತಾ ಇದ್ರು. ಹಾಗಾಗಿ ಒಂದೊಳ್ಳೆ ದೊಡ್ಡ ಜರ್ನಿ ಇದೆ ಅವ್ರ ಜೊತೆಗೆ. ಸೊ ಏನಾಗಿದ್ದಾರೆ ಅಂತಕ್ಕಂಥದ್ದು?
ಸರ್, ನಾನು ಮಲ್ಲಿಕಾರ್ಜುನು 2000ರಲ್ಲಿ MS Ramesh ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್. ಅವಾಗಿಂದ ನನಗೂ ಒಂದು ಫ್ರೆಂಡ್ಶಿಪ್ಪು ಸರ್. ಅದಾದಮೇಲಿಂದ ಹೌದು, ನಾನು ಬುಲ್ಬುಲ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ಮೇಲೆ ಅದನ್ನ ನಮ್ಮ ಬ್ಯಾನರಲ್ಲೇ, I mean ನಮ್ಮದೇ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಓಪನ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಡಿಸೈಡ್ ಆದಾಗ 2013ರಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸು ಓಪನ್ ಮಾಡಿದೆ ಸರ್. ಸೊ ಅದನ್ನು ನಾನು ಮಲ್ಲಿಕಾರ್ಜುನ್ಗೆ ಜವಾಬ್ದಾರಿ ಕೊಟ್ಟಿದ್ದೆ, ಮಲ್ಲು ನೀನೇ ಅದನ್ನು ನೋಡ್ಕೋ ಇದನ್ನು ಅಂದಾಗ ಮಲ್ಲು ತುಂಬ ಖುಷಿ ಖುಷಿಯಿಂದ ಅದು ಅಕ್ಸೆಪ್ಟ್ ಮಾಡಿಕೊಂಡು ನಾವೊಂದು ಸಾಕಷ್ಟು ಸಿನಿಮಾಗಳು ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಸೊ ಅದ್ರಲ್ಲಿ ಬರೋ ಪ್ರಾಫಿಟಲ್ಲಿ ಅವನು 80% ತೊಗೊಳೋನು, ನನಗೆ 20% ಕೊಡೋನು. ಸೊ ಓಕೆ, ಯಾಕಂದರೆ ಅವನಿಗೊಂದು ಸಪೋರ್ಟಿವ್ ಆಗಿರಲಿ, ನಂದು ಒಂದು ಡಿಸ್ಟ್ರಿಬ್ಯೂಷನ್ ಬ್ಯಾನರ್ ಇರಲಿ ಅಂತ ಹೇಳ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅವೆಲ್ಲ ಆಯಿತು. ಅದಾದಮೇಲೆ ಅವ್ನು ಏನೇನು ವ್ಯವಹಾರಗಳು ಮಾಡಿದ್ನೋ, ಏನೇನು ಕಮಿಟ್ಮೆಂಟ್ಗಳಾಯಿತು, ಒಂದಷ್ಟು ಕಮಿಟ್ಮೆಂಟ್ಗಳಿಗೆ ನಾನು ತಲೆ ಕೊಟ್ಟಿದ್ದೀನಿ, ಒಂದಷ್ಟಷ್ಟು ಕಮಿಟ್ಮೆಂಟ್ಗಳಿಗೆ ದರ್ಶನೂ ತಲೆ ಕೊಟ್ಟಿದ್ದಾನೆ. ಯಾಕಂದ್ರೆ ವೀಕೆಂಡ್ ವಿತ್ ರಮೇಶಲ್ಲಿ ಅದನ್ನ ಮಲ್ಲೂನೇ ಹೇಳಿದ್ದಾನೆ. ಸೊ ಎಲ್ಲ ಆಗಿತ್ತು. ಅದಾದಮೇಲೆ ಅವನು ಈಗ ಒಬ್ಬರ ಹತ್ರ ಒಂದು ಲೆವೆಲ್ವರೆಗೂ ಎಲ್ಪ್ ತೊಗೋಬೋದು. ಅದು ಎಲ್ಪ್ ಅದನ್ನು ಕ್ರಾಸ್ ಮಾಡಿದ್ಮೇಲೆ ಅವ್ರಿಗೂ ಅವ್ರ ಸ್ವಾಭಿಮಾನ ಹರ್ಟ್ ಮಾಡುತ್ತೆ, ಅದು ಇನ್ನೂ ಎಷ್ಟು ಅಂತ ಕೇಳಲಿ ಅಂತ. ಸೊ ಅದರಿಂದ ಅವನು ನಮ್ಮನ್ನೆಲ್ಲ ಯಾರಿಗೂ ಕಾಣದೇ ಇರೋ ಹತ್ರ ಇಂಡಸ್ಟ್ರಿ ಬಿಟ್ಟು, ಗಾಂಧಿನಗರ ಬಿಟ್ಟು ಎಲ್ಲರ ಹೋದಾಗ ನಮಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೋಸ್ಟ್ಲಿ ನಾನು ಬಿಡ್ತಾ ಇರಲಿಲ್ಲ, ಬಿಡು ಬಾಂಬಲ್ಲು, ನಮ್ಮ ಕೈಲಿ ಏನಾಗುತ್ತೆ ಮಾಡೋಣ, ಇನ್ನೊಂದು ಸ್ವಲ್ಪ ದಿನ ಪ್ರಯತ್ನ ಪಡೋಣ ಅಂತಿದ್ವಿ. ಸೊ ಆ ಲಿಮಿಟ್ ಮೋಸ್ಟ್ಲಿ ಅವ್ನಿಗೆ ಅದನ್ನು ದಾಟ್ಕೊಂಡು ಹೊರಟೋಗಿತ್ತೇನೋ, ಅದನ್ನ ಫೇಸ್ ಮಾಡೋಕ್ಕಾಗದೇ ಇರೋ ಥರ. ಸೊ ಅದರಿಂದ ಅವನು ಹೇಳ್ದೆ ಮಾಡದೆ ಹೊಟ್ಟೋದ. ಹೋದ್ಮೇಲಿಂದ ನನಗೂ ತುಂಬ ಬೇಜಾರಾಯ್ತು. ಅದಾದಮೇಲೆ ನನಗೆ ಗೊತ್ತಾಗಿದೆ ಅವ್ನ ಕಮಿಟ್ಮೆಂಟ್ಗಳು ಇಷ್ಟಿದೆ, ಈ ಥರ ಇಷ್ಟಿಷ್ಟು ಜನದ ಹತ್ರ ಇಷ್ಟಿಷ್ಟು ತೊಗೊಂಡಿದ್ದಾನೆ. ಸೊ ಅದ್ರಲ್ಲಿ ನನ್ನ ಹತ್ರನೂ ಒಂದಷ್ಟು ಇಸ್ಕೊಂಡಿದ್ದ, ಅದೆಲ್ಲ ಆಯಿತು. ಬಟ್ ಓಕೆ, ನಂದು ಒಂದು ಬಾಂಡಿಂಗ್ ಬೇರೆ, ನನಗೆ ಬೇಜಾರಿಲ್ಲ, ನಾನು ಅವನಿಗೆ ಕೊಟ್ಟಿದ್ದೀನಿ, ಅವನನ್ನು ನಂಗೆ ವಾಪಸ್ ಕೊಟ್ಟಿಲ್ಲ, ನಾನು ಬೇಜಾರಿಲ್ಲ. ಅದು ಅವ್ರ ಫ್ಯಾಮ್ಲಿಗೂ ಗೊತ್ತು, ಅವ್ರ ಬ್ರದರ್ಗೆ ಗೊತ್ತು, ಅವ್ರ ವೈಫಿಗೆ ಗೊತ್ತು, ಎಲ್ಲರಿಗೂ ಗೊತ್ತದು ನಾನು ಎಷ್ಟು ಹೆಲ್ಪ್ ನಾನಾಗಲಿ ದರ್ಶನ ಆಗಲಿ ಮಾಡಿರೋದು. ಸೊ ಆ ಥರ ಹೋದ್ಮೇಲಿಂದ ಅವ್ರ ತಂಗಿ ಅಲ್ಲ ಸಾರಿ ಅವ್ರ ಹೆಂಡ್ತಿ ತಮ್ಮನ ಮದುವೆಗೆ ಅಂತ ಹೋದವನು, ಅದಾದಮೇಲೆ ಅವ್ನು ಬಂದಿಲ್ಲ. ಸೊ ಅದಾದಮೇಲಿಂದ ನಾವು ಏನಕ್ಕೆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ, ನಾವು ನನಗೂ ಬೇಜಾರಾಯಿತು, ಎಲ್ಲ ನಂಗೆ ಏನು ಮಾಡಿದೆ ಹೇಳ್ದೆ ಮಾಡಿದೆ ಹೋದ್ನಲ್ಲ ಅಂತ ನಾವು ಹೋಗಿಲ್ಲ. ಒಂದೆರಡು ಸತಿ ಅವ್ರ ಅಣ್ಣನಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಅವರು ಗೊತ್ತಿಲ್ಲ ದಿನಕರ್ ಅವರೇ, ಅವರು ನನಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರು. ಆಮೇಲೆ ಒಂದು ಸತಿ ಅವರು ಹೊಸಪೇಟೆಯಲ್ಲಿ ಅವ್ರ ಮನೆ ಇದೆ ಅಂದಾಗ ನಾನು ಚಿಂತನು ಮಲ್ಲು ತುಂಬ ಕ್ಲೋಸ್ ಫ್ರೆಂಡ್ಸು. ಸೊ ಮೂರು ಜನನೂ ನಾವಿಬ್ಬರೂ ಅಲ್ಲಿ ಹೋದಾಗ ಅವ್ರ ವೈಫ್ ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿ ಎಲ್ಲ ಇದ್ರು. ಪಾಪ ಅವ್ರ ವೈಫ್ ಅವ್ರ ತಂದೆ ತಾಯಿಗೂ ಹುಷಾರಿರಲಿಲ್ಲ, ಅವ್ರ ಬ್ರದರ್ ಇದ್ದರು, ಎಲ್ಲ ಇದ್ರು. ಅವ್ರ ವೈಫ್ ಹತ್ರನೂ ಮಾತಾಡಿದೆ. ಯಾಕಂದರೆ ಮಲ್ಲು ಮಗನಿಗೂ ನನ್ನ ಮಗನಿಗೂ ಬರೀ 17 ದಿನ ಏಜ್ ಗ್ಯಾಪು. ನನ್ನ ಮಗ ಮೇ ಸಾರಿ ಮಾರ್ಚ್ 8, ಅವನು ಮಾರ್ಚ್ 17 ಏನೋ. ಸೊ ಅದೊಂದು ಬಾಂಡಿಂಗ್ ಇತ್ತು. ಅವನಲ್ಲಿ ನೋಡಿದಾಗ ತುಂಬ ಬೇಜಾರಾಯಿತು. ಎಲ್ಲಿ ಅವನು ಅಂತ ಕೇಳಿದಾಗ, ಇಲ್ಲ ಅಣ್ಣ ನಮಗೂ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ. ಸರಿ ಆಯಿತು, ಗೊತ್ತಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲ ಮಾಮ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಬನ್ನಿ ಹೋಗಿ ಪೊಲೀಸ್ ಕಂಪ್ಲೇಂಟ್. ಪಾಪ ಬಂದರು ಜೊತೆಲಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೂ ಬಂದರು. ಆಮೇಲೆ ನನಗೂ ಯಾಕೋ ಅವ್ರಿಗೆ ಇಷ್ಟ ಇಲ್ದಿದ್ದ ಕೆಲಸ ಏನೋ ಮಾಡಿಸ್ತಾ ಇದ್ದೀನಿ ಅಂತ ಅನಿಸ್ತು. ಸರಿ ಬಿಡು, ಈಗ ಅಕಸ್ಮಾತ್ ಅವ್ರಿಗೆ ಗೊತ್ತಿದ್ದು ಮಲ್ಲುನ ಪಲ್ ಕಂಪ್ಲೇಂಟ್ ಕೊಟ್ಟರೆ ಅವರೇ ಸಿಗಾಕೋತಾರೇನೋ ಅಂತ ಅವರು ಅವಾಯ್ಡ್ ಮಾಡ್ತಿದ್ರು. ಸರಿ ಬೇಡ ಬಿಡಿ ಅಂತ ಸುಮ್ಮನಾದ್ವಿ. ಅದಾದಮೇಲೆ ನೀವು ಈ ಕ್ವಶನ್ ರೈಸ್ ಮಾಡಾದ್ಮೇಲೆ ಅವ್ರ ಫ್ಯಾಮಿಲಿಯವರೇ ಕ್ಲಾರಿಫೈ ಮಾಡೋದು, ಅವನು ಗೋವಾಲಿದ್ದಾನೆ, ಬೆಳ್ಳುಳ್ಳಿ ಈರುಳ್ಳಿ ಬಿಸ್ನೆಸ್ ಮಾಡ್ತಾನೆ ಅಂತ ನಿಮ್ಮ ಥ್ರೂನೇ ಗೊತ್ತಾಗಿದೆ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.